ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಉದ್ದ ಜಿಗಿತ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಮೊದಲನೇದಾಗಿ, ಟೇಕ್ ಆಫ್ ಬೋರ್ಡ್ನ ಅಗಲ ಡ್ಯಾಶ್ ಇರುತ್ತದೆ. ಇದಕ್ಕೆ ಸರಿಯಾದ ಉತ್ತರ 20 ಸೆಂಟಿಮೀಟರ್ ಇರುತ್ತದೆ. ಎರಡನೇದಾಗಿ, ಜಿಗಿತದ ಗುಂಡಿಯ ಅಗಲ ಡ್ಯಾಶ್ ಇರುತ್ತದೆ. ಇದಕ್ಕೆ ಸರಿಯಾದ ಉತ್ತರ 2.75 ಮೀಟರ್ ಇಂದ 3 ಮೀಟರ್ ತನಕ ಇರುತ್ತದೆ. ಮೂರನೇದಾಗಿ, ಅಂಜು ಬಾಬಿ ಜಾರ್ಜ್ರವರ ರಾಷ್ಟ್ರೀಯ ದಾಖಲೆ ದೂರ ಡ್ಯಾಶ್ ಎಷ್ಟು ಮಕ್ಕಳ? 6.83 ಮೀಟರ್ಗಳಷ್ಟು. ಈ ಒಂದು ದಾಖಲೆಯನ್ನು ಅವರು ರಾಷ್ಟ್ರೀಯ ದಾಖಲೆಯನ್ನು ಮಾಡಿದ್ದಾರೆ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಜಿಗಿತದ ಗುಂಡಿಯು ಯಾವ ಆಕಾರದಲ್ಲಿರುತ್ತದೆ? ಉತ್ತರ, ಜಿಗಿತದ ಗುಂಡಿಯ ಅಗಲ 2.75 ಮೀಟರ್ ಇಂದ 3 ಮೀಟರ್ ಇರುತ್ತದೆ. ಜಿಗಿತದ ಗುಂಡಿಯ ಉದ್ದ 9 ಮೀಟರ್ದಿಂದ 12 ಮೀಟರ್ ಇರುತ್ತದೆ. ಪ್ರಶ್ನೆ 2 ನೋಡಿ, ಜಿಗಿತದ ಓಡುವ ಹಾದಿಯ ಉದ್ದ ಅಗಲಗಳನ್ನು ಬರೆಯಿರಿ. ಉತ್ತರ, ಜಿಗಿತದ ಓಡುವ ಹಾದಿಯ ಉದ್ದ 40ರಿಂದ 45 ಮೀಟರ್ ಇರುತ್ತದೆ. ಜಿಗಿತದ ಓಡುವ ಹಾದಿಯ ಅಗಲ 1.22ರಿಂದ 1.25 ಮೀಟರ್ ಇರುತ್ತದೆ. ಪ್ರಶ್ನೆ 3, ಹಲಗೆಯ ರಚನೆಯ ಬಗ್ಗೆ ಬರೆಯಿರಿ. ಉತ್ತರ, ಮರದ ಹಲಗೆಯು ಆಯತಾಕಾರವಿರುತ್ತದೆ. ಉದ್ದ 1.22 ಮೀಟರ್ ಹಾಗೂ ಅಗಲ 20 ಸೆಂಟಿಮೀಟರ್, ದಪ್ಪ 10 ಸೆಂಟಿಮೀಟರ್ ಇರುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಉದ್ದ ಜಿಗಿತದ ಮೂಲ ನಿಯಮಗಳನ್ನು ತಿಳಿಸಿ. ಉತ್ತರ, ಉದ್ದ ಜಿಗಿತದ ಮೂಲ ನಿಯಮಗಳೆಂದರೆ ಕ್ರೀಡಾಪಟು ಹಲಗೆಯ ಮುಂಭಾಗದಲ್ಲಿ ಹಾಕಿದ ಗೆರೆಯನ್ನು ತುಳಿಯುವಂತಿಲ್ಲ. ಕ್ರೀಡಾಪಟು ಹಲಗೆಯನ್ನು ದಾಟಿ ಮುಂದೆ ಓಡುವಂತಿಲ್ಲ. ಪ್ರತಿ ಕ್ರೀಡಾಪಟುವಿಗೆ 3 ಪ್ರಯತ್ನಗಳನ್ನು ಕೊಡಲಾಗುವುದು. ಕ್ರೀಡಾಧಿಕಾರಿ ಕರೆ ನೀಡಿದ 90 ಸೆಕೆಂಡುಗಳ ಒಳಗೆ ಜಿಗಿಯಲು ಓಟವನ್ನು ಪ್ರಾರಂಭಿಸಬೇಕು.
ಪ್ರಶ್ನೆ 2, ಉದ್ದ ಜಿಗಿತದ ಆಕ್ರಮಣಗಳನ್ನು ತಿಳಿಸಿ. ಉತ್ತರ, ಉದ್ದ ಜಿಗಿತದ ಆಕ್ರಮಣಗಳೆಂದರೆ ಕ್ರೀಡಾಪಟು ಟೇಕ್ ಆಫ್ ಹಲಗೆಯ ಮುಂಭಾಗದ ಗೆರೆಯನ್ನು ಸ್ಪರ್ಶಿಸುವುದು, ಕ್ರೀಡಾಧಿಕಾರಿಯು ಕರೆ ನೀಡಿದ ತಕ್ಷಣ ಕ್ರೀಡಾಪಟು ಜಿಗಿಯದೇ ಇರುವುದು, ಕ್ರೀಡಾಪಟು ಜಿಗಿದ ಹಲಗೆಯಲ್ಲಿಯೇ ಮರಳುವುದು. ಪ್ರಶ್ನೆ 3, ಜಿಗಿತದ ಗುಂಡಿಯ ಅಂಕಣವನ್ನು ಬರೆದು ಅಳತೆಯನ್ನು ಗುರುತಿಸಿ.
ಇದು ನೋಡಿ ಮಕ್ಕಳ, ಜಿಗಿತದ ಗುಂಡಿಯ ಅಂಕಣ.
ಮಕ್ಕಳ, ಇಲ್ಲಿಗೆ ಉದ್ದ ಜಿಗಿತ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.